ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Bellary Congress ಶಾಸಕ ನಾಗಾ Nara Bharat Reddy ಅವರ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕಂಪ್ಲಿ ಶಾಸಕ ಜೆ ಎನ್ ಗಣೇಶ್ ಅವರ ಮನೆಯಲ್ಲೂ ಇಡಿ ಶೋಧ ನಡೀತಾ ಇದೆ. ಮಾಜಿ ಸಚಿವ Nagendra ಪಿಎ ಗೋವರ್ಧನ್ಗೂ ಕೂಡ ಮಹಾಘಾತ. ಮನೆಯಲ್ಲಿ ಮಹತ್ವದ ದಾಖಲೆಯನ್ನ ಕೆದಕ್ತಾ ಇದ್ದಾರೆ ಅಧಿಕಾರಿಗಳು. ನೋಡಿ, ಇವತ್ತು ಸಾಕಷ್ಟು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. Nara Bharat Reddy ಅವರಿಗೂ ಕೂಡ ಶಾಕ್. ಬಳ್ಳಾರಿಯ Congress ಶಾಸಕರು ಅವರ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಕಂಪ್ಲಿ ಶಾಸಕ ಜೆ ಎನ್ ಗಣೇಶ್ ಅವರ ಮನೆಯಲ್ಲೂ ಕೂಡ ಇಡಿ ಶೋಧ ನಡೆಸ್ತಾ ಇದೆ. ಇನ್ನು ಮಾಜಿ ಸಚಿವರಾದಂತಹ Nagendra ಅವರ ಪಿ ಎ ಗೋವರ್ಧನ್ಗೂ ಕೂಡ ಮಹಾಘಾತ. ಅವರ ಮನೆಯಲ್ಲೂ ಕೂಡ ಮಹತ್ವದ ದಾಖಲೆಗಳನ್ನ ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ನೋಡಿ, ಅವರ ಸಚಿವ ಸ್ಥಾನವನ್ನೇ ಕಳ್ಕೊಳ್ಬೇಕಾಯ್ತು Nagendra ಅವರು. ಈ ಒಂದು ಬಹುಕೋಟಿ ಹಗರಣ ಏನಿದೆ, ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣ ಇದು. ಒಬ್ಬ ಲೆಕ್ಕಪತ್ರ ಅಧಿಕಾರಿ ಕೊಟ್ಟಂತಹ ದೂರಿನ ಅನ್ವಯವಾಗಿ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಅದಾದ ನಂತರದಲ್ಲಿ ಇದು ಸಚಿವರ ತಲೆದಂಡವಾಗತ್ತೆ, ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ, ಜೈಲು ಸೇರ್ಬೇಕಾಗತ್ತೆ. ಅದಾದ ನಂತರದಲ್ಲಿ ಬಿಡುಗಡೆ ಆದ್ಮೇಲೂ ಕೂಡ ಈಗ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಒಂದಷ್ಟು ದಾಖಲೆಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಈಗ ಇನ್ನಷ್ಟು ದಾಖಲೆಗಳ ಹುಡುಕಾಟ ನಡೀತಾ ಇದೆ. ಹಲವು ಶಾಸಕರು ಹಾಗೆ ಸಂಸದರ ಮನೆ ಮೇಲೆ ದಾಳಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿನಾಯಕ್ Nara Bharat Reddy ಅವರ ನಿವಾಸದ ಮುಂಭಾಗದಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಅದ್ಯಾಕೋ ಪ್ರಕರಣ ಇನ್ನೂ ಕೂಡ ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ ಅಂತ ಹೇಳ್ಬೋದು. ಈಗಾಗಲೇ ಇಡೀ ಅಧಿಕಾರಿಗಳು ಬಳ್ಳಾರಿಯಲ್ಲಿರ್ತಕ್ಕಂತಹ ಸುಮಾರು ನಾಲ್ಕು ಶಾಸಕರ ಮನೆಗಳ ಮೇಲೆ ಈಗಾಗಲೇ ದಾಳಿಯನ್ನು ಮಾಡಿರುವಂಥದ್ದು. ನಾವೀಗ ಬಳ್ಳಾರಿಯ ಶಾಸಕರಾಗಿರ್ತಕ್ಕಂಥ Nara Bharat Reddy ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಬೆಳಂಬೆಳಗ್ಗೆ ಅಂದ್ರೆ ಸುಮಾರು ಐದು ಗಂಟೆ ಸುಮಾರಿಗೆ ಸುಮಾರು ನಾಲ್ಕು ಇನೋವಾ ಕಾರದಲ್ಲಿ ಬಂದಿರತಕ್ಕಂತಹ ಇಡೀ ಅಧಿಕಾರಿಗಳು ಈಗಾಗಲೇ ಸುದೀರ್ಘವಾಗಿರ್ತಕ್ಕಂತಹ ಪರಿಶೀಲನೆ ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ಪ್ರಮುಖವಾಗಿ ವಾಲ್ಮೀಕಿ ನಿಗಮದ ಹಗರಣ ಹಣ ಹಣಕ್ಕೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಹಣ ಕೂಡ ಬಳ್ಳಾರಿಗೆ ಹರಿದು ಬಂದಿತ್ತು ಅನ್ನೋ ಕೂಡ ಈಗಾಗಲೇ ಆರೋಪ ಇರುವಂಥದ್ದು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಹಿಂದೆ ಕೂಡ ಏನು ಸಚಿವ ನಾಗಿರ್ತಕ್ಕಂತಹ Nagendra ಅವರ ಮನೆ ಕೂಡ ಈಗಾಗಲೇ ದಾಳಿಯನ್ನು ಮಾಡಿ ಅವರ ಸಚಿವ ಸ್ಥಾನ ಕೂಡ ಹೋಗುವಂತಹ ಪರಿಸ್ಥಿತಿ ಕೂಡ ಉಂಟಾಗಿತ್ತು. ಜೊತೆಗೆ ಇಲ್ಲಿ ಪ್ರಮುಖ ಒಂದು ಅಂಶವನ್ನು ಗಮನಿಸಬೇಕಾದ್ರೆ ಸಂಡೂರಿರ್ತಕ್ಕಂತಹ ತುಕಾರಾಮ್ ಅಂದ್ರೆ ಸಂಸದ ಈ ತುಕಾರಾಮ್ ಅವರ ಮನೆ ಮೇಲೆ ಮತ್ತು ಅವರ ಕಚೇರಿ ಮೇಲೆ ಈಗಾಗಲೇ ದಾಳಿಯನ್ನು ಮಾಡಿರ್ತಕ್ಕಂತಹ ಅಧಿಕಾರಿಗಳು ಸಾಕಷ್ಟು ರೀತಿಯತಕ್ಕಂತಹ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ವಾಲ್ಮೀಕಿ ಹಗಮದ ನಿಗಮ ನಿಗಮದ ಹಣವು ಕೂಡ ಲೋಕಸಭಾ ಚುನಾವಣೆ, ಆದರೂ ಕೂಡ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಹಣ ಕೂಡ ಕೊಳ್ಳೆ ಹೊಡೆಯುವ ಮೂಲಕವಾಗಿ ಇಲ್ಲಿ ಸಾಕಷ್ಟು ಹಂಚಿಕೆ ಆಗಿತ್ತು ಅನ್ನೋ ಕೂಡ ಸಾಕಷ್ಟು ಆರೋಪ ಇತ್ತು. ಹೀಗಾಗಿ ತುಕಾರಾಮ್ ಅವರ ಮನೆ ಮೇಲೆ ಈಗಾಗಲೇ ದಾಳಿಯನ್ನು ಮಾಡಿರ್ತಕ್ಕಂತಹ ಅಧಿಕಾರಿಗಳು ಸಾಕಷ್ಟು ನಿಟ್ಟಿನಲ್ಲಿ ಕೂಡ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಸಂಸದ ಈ ತುಕಾರಾಮ್ ಅವರು ಕೂಡ ಮನೆಯಲ್ಲಿದ್ದಾರೆ, ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಒಂದೇ ವೇಳೆ ಸೂಕ್ತ ಮಟ್ಟದ ದಾಖಲೆಗಳು ದೊರೆತಾಗ ಇರತಕ್ಕಂಥ ಶಾಸಕರಾಗಿರ್ಬೋದು ಮತ್ತು ಸಂಸದರು ಕೂಡ ವಶಕ್ಕೆ ಪಡೆಯುವ ಸಾಕಷ್ಟು ಆತಂಕ, ಜೊತೆಗೆ ಸಾಕಷ್ಟು ಮಾಹಿತಿ ಕೊಡಿರುವಂತದ್ದು. ಜೊತೆಗೆ ಇಲ್ಲಿ ಕಂಪ್ಲಿ ಶಾಸಕ ಕಂಪ್ಲಿ ಶಾಸಕರಾಗಿರ್ತಕ್ಕ ಗಣೇಶ್ ಅವರ ಮನೆ ಮೇಲೆ, ಇಲ್ಲಿರ್ತಕ್ಕಂಥ ಬಳ್ಳಾರಿಯ ಶಾಸಕರಾಗಿರ್ತಕ್ಕ Nara Bharat Reddy ಅವರ ಮೇಲೆ, ಮೊದಲು ಕೂಡ್ಲಿಗಿ ಶಾಸಕರಾಗಿರ್ತಕ್ಕಂಥ ಎನ್ ಟಿ ಶ್ರೀನಿವಾಸ್ ಅವರ ಮನೆ ಮೇಲೆ ಕೂಡ ಈಗಾಗಲೇ ದಾಳಿಯನ್ನು ಮಾಡಿರ್ತಕ್ಕಂಥ ಅಧಿಕಾರಿಗಳು ಸಾಕಷ್ಟು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ದಾಖಲೆಗಳು ಪರಿಶೀಲನೆ ಮುಂದುವರಿಸುತ್ತೆ ಅನ್ನೋ ಕೂಡ ಕಾದು ನೋಡಬೇಕಾಗುತ್ತೆ. ಯಾಕಂದ್ರೆ ನಿರತವಾಗಿರ್ತಕ್ಕಂತಹ ತನಿಖೆಯನ್ನ ಮಾಡ್ತಕ್ಕಂಥ ಮಾಡ್ತಾ ಇರುವಂತಹ ಅಧಿಕಾರಿಗಳು ಇದು ಎಷ್ಟು ಒಂದು ದಿನ ಆಗಿರ್ಬೋದು ಅಥವಾ ಎರಡು ದಿನಗಳ ಕಾಲ ಕೂಡ ಕಳೆಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಮಹತ್ವವಾಗಿರ್ತಕ್ಕಂಥ ದಾಖಲೆಗಳು ಒಂದು ವೇಳೆ ಸಿಕ್ಕರೆ ಶಾಸಕರನ್ನು ಮತ್ತು ಸಂಸದರನ್ನು ವಶಕ್ಕೆ ಪಡುವಂತಹ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮದನ್ ಜೊತೆ ವಿನಾಯಕ ಬಡಿಗೆ, ಟಿವಿ ನೈನ್, Bellary.